ಧರ್ಮಸ್ಥಳದಲ್ಲಿನ ಶವಶೋಧ ಪ್ರಕರಣ ಹತ್ತಾರು ತಿರುವು ಪಡೆದಿದೆ. ಅದರಲ್ಲೂ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನ ಆದ ಬಳಿಕ ಆತನ ಹಳೆ ವಿಡಿಯೋಗಳೆಲ್ಲ ಇದೀಗ ಒಂದೊಂದಾಗಿ ಸರಣಿ ರೂಪದಲ್ಲಿ ಹೊರಬೀಳ್ತಾ ಇದೆ. ಚಿನ್ನಯ್ಯನ ಹೇಳಿಕೆಗಳಂತೂ ಸಂಚಲನ ಮೂಡಿಸ್ತಾ ಇದೆ. ಅದರಲ್ಲೂ ಸೌಜನ್ಯ ವಿಚಾರವಾಗಿ ಆತ ಆಡಿರುವಂತಹ ಮಾತು ಅದರ ಸತ್ಯಾಸತ್ಯತೆ ಎಷ್ಟು ಅನ್ನುವಂಥ ಪ್ರಶ್ನೆ ಹುಟ್ಟುಹಾಕಿದೆ.
ಧರ್ಮಸ್ಥಳ ಶವಶೋಧ ಪ್ರಕರಣದಲ್ಲಿ ದೂರುದಾರನಾಗಿದ್ದ ಚಿನ್ನಯ್ಯ ಆರೋಪಿಯಾಗಿ ಬದಲಾಗಿದ್ದೇ ಆಗಿತ್ತು. ಎಸ್ಐಟಿ ಎದುರು ನನ್ನದೇನೂ ತಪ್ಪಿಲ್ಲ, ಹೇಳಿಕೊಟ್ಟಂತೆ ಹೇಳಿದ್ದೆ ಅಂತ ಹೇಳಿದ್ದ. ಇದರ ಬೆನ್ನಲ್ಲೇ ಈಗ ಎರಡು ವರ್ಷದ ಹಿಂದೆ ಚಿನ್ನಯ್ಯ ಆಡಿರುವ ಮಾತುಗಳೆಲ್ಲ ಬಯಲಾಗ್ತಿವೆ. Mahesh Shetty Thimarodi ಯನ್ನ ಭೇಟಿಯಾಗಿ ಚಿನ್ನಯ್ಯ ಏನೆಲ್ಲ ವಿಷಯಗಳನ್ನ ಹೇಳಿದ್ನೋ ಅದೆಲ್ಲವೂ ಈಗ ಸರಣಿ ರೂಪದಲ್ಲಿ ರಿಲೀಸ್ ಆಗ್ತಿವೆ. ಇಂದು ಹೊರಬಿದ್ದಿರುವ ಹನ್ನೆರಡನೇ ವಿಡಿಯೋದಲ್ಲಿ ಸೌಜನ್ಯ ವಿಚಾರವನ್ನ ಪ್ರಸ್ತಾಪಿಸಿದ್ದಾನೆ. ಸೌಜನ್ಯಳನ್ನ ಬಾಯಿ ಮುಚ್ಚಿಕೊಂಡು ಕರೆದೊಯ್ದಿದ್ದಾರೆ.
ರಿಟರ್ನ್ ಹಿಂಗೆ ಬಂದ್ರು ವಾಯ್ಸ್ ಕಂಟ್ರೋಲ್ ಮಾಡಿಯೇ ತಗೊಂಡು ಹೋಗಿದ್ದಾರೆ. ಏನೋ ಟೇಪ್ ಗೀಪ್ ಏನೋ ಅಂಟಿಸಿರ್ಬೋದು, ವಾಯ್ಸ್ ಕಂಟ್ರೋಲ್ ಮಾಡಿ ತಗೊಂಡು ಹೋಗಿದ್ದಾರೆ.
ಈವರೆಗೂ ಬುರುಡೆ ಚಿನ್ನಯ್ಯನ ಹದಿಮೂರು ವಿಡಿಯೋಗಳು ರಿಲೀಸ್ ಆಗಿವೆ. ಹದಿಮೂರನೇ ವಿಡಿಯೋದಲ್ಲಿ ನಾನು ಒಬ್ಬನೇ ಗುಂಡಿ ತೆಗೆದು ಹೆಣ ಹೂತು ಹಾಕ್ತಿದ್ದೆ ಎಂದಿದ್ದಾನೆ.
ಗುಂಡಿ ನಾನು ಒಬ್ಬನೇ ತೆಗೆದಿದ್ದು. ಒಂದೆರಡು ಮೂರು ಪಾಪ ನನಗೆ ಪಾಪ ಕಾಣಿಸ್ತ. ನನ್ನ ಅಪ್ಪ ಅಮ್ಮನ ಸ್ಥಿತಿಯಲ್ಲಿ ನೋಡುವಾಗ ನನಗೆ ಅದು ಅಭ್ಯಾಸ ಆಗಿ ಹೋಯ್ತು. ನಾಯಿ ಹೇಳ್ಕೊಂಡು ಹೋಗಿ ಹಾಕೋಗಿ ಹಾಕಿ ಹೋಯ್ತು. ಅದು ದೊಡ್ಡ ಕೊಟ್ಟಿನಲ್ಲಿ ಗುಂಡಿ ತೆಗೆದ ಅಭ್ಯಾಸ ಆಗಿದೆ. ರಪ್ಪ ರಪ್ಪ ಒಂದು ಐದು ಒಂದು ಹತ್ತು ನಿಮಿಷದಲ್ಲಿ ಒಂದು ಗುಂಡಿಯನ್ನು ತೆಗೆದಾಕ್ತೀನಿ.
ಈ ನಡುವೆ ಚಿನ್ನಯ್ಯ ಮತ್ತು ಆತನ ಪತ್ನಿಯ ಬ್ಯಾಂಕ್ ಖಾತೆಗೆ ಮೂರು ಲಕ್ಷ ಹೆಚ್ಚು ಹಣ ವರ್ಗಾವಣೆಯಾಗಿದೆ. ಈ ಸಂಬಂಧ ಮಹೇಶ್ ತಿಮರೋಡಿ ಆಪ್ತ ಗಣೇಶ್ನನ್ನ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಇನ್ನು ತಿಮರೋಡಿ ವಿರುದ್ಧ ಆರ್ಮ್ಸ್ ಆಕ್ಟ್ನಡಿ ಕೇಸ್ ದಾಖಲಾಗಿದ್ದು ಬಂಧನದ ಭೀತಿ ಎದುರಿಸುತ್ತಿದ್ದಾರೆ. ನಿರೀಕ್ಷಣಾ ಜಾಮೀನು ಕೋರಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಅಶೋಕ್, ಟಿವಿ ನೈನ್, ದಕ್ಷಿಣ ಕನ್ನಡ.